ಕೆಲವು ವ್ಯಕ್ತಿಗಳ ಹವ್ಯಾಸ ಅವರನ್ನು ದೊಡ್ಡ ಸಾಧನೆಯತ್ತ ಕೊಂಡು ಹೋಗುತ್ತದೆ ಎನ್ನುವ ಮಾತಿಗೆ ಇಲ್ಲೊಬ್ಬರು ಮಾದರಿಯಾಗಿದ್ದಾರೆ. ತಮ್ಮ ಹವ್ಯಾಸದ ಮೂಲಕವೇ ಅನೇಕ ಪ್ರಶಸ್ತಿ ಪುರಸ್ಕಾರಗಳಿಗೆ ಇವರು ಭಾಜನರಾಗಿದ್ದಾರೆ. ಉಡುಪಿ ಜಿಲ್ಲೆಯಲ್ಲಿ ಬಲು ವಿಶಿಷ್ಟವಾಗಿ ಗುರುತಿಸಿಕೊಂಡಿರುವ ಡೇನಿಯಲ್ ಮೊಂತೆರೋ ಅವರ ಹವ್ಯಾಸದ ಕುರಿತು ಒಂದು ವರದಿ. ಉಡುಪಿಯ ಬ್ರಹ್ಮಾವರ ತಾಲೂಕು ವ್ಯಾಪ್ತಿಯ ಸೈಂಟ್ ಮೇರೀಸ್ ಸಿರಿಯನ್ ಕಾಲೇಜಿನ ವಿಶ್ರಾಂತ ಕಚೇರಿ ಸಹಾಯಕ ಡೇನಿಯಲ್ ಮೊಂತೆರೋ ಅವರು ತಮ್ಮ 11ನೇ ವಯಸ್ಸಿನಲ್ಲಿ ಅಂಚೆ ಚೀಟಿಗಳನ್ನು ಸಂಗ್ರಹಿಸುವ ಒಲವನ್ನು ಬೆಳೆಸಿಕೊಂಡರು. ಶಿಕ್ಷಕರೊಬ್ಬರ ಮಾರ್ಗದರ್ಶನದಿಂದ ಡೇನಿಯಲ್ ಅಂಚೆ ಚೀಟಿಗಳನ್ನು ಸಂಗ್ರಹಿಸಲು ಪ್ರಾರಂಭಿಸಿದರು. ಇವರು 163 ದೇಶಗಳ 18,000ಕ್ಕೂ ಅಧಿಕ ಅಂಚೆ ಚೀಟಿಗಳನ್ನು ಹೊಂದಿದ್ದು, ಅದರಲ್ಲಿ 8,000ಕ್ಕೂ ಅಧಿಕ ಪಕ್ಷಿ ಅಂಚೆ ಚೀಟಿಗಳಿವೆ. ವಿಶ್ವದ ಮೊದಲ ಪಕ್ಷಿ ಸ್ಟಾಂಪ್, ಭಾರತದ ಮೊದಲ ಅಂಚೆ ಚೀಟಿ, ಥಾಯ್ಲೆಂಡಿನ ಎಂಬ್ರಾಯ್ಡರಿ ಅಂಚೆಚೀಟಿ, ವಜ್ರದ ಅಂಚೆಚೀಟಿ ಹಾಗೂ ವಿವಿಧ ದೇಶಗಳ ವಿವಿಧ ಪಕ್ಷಿಗಳ ಅಂಚೆಚೀಟಿಗಳನ್ನು ಸಂಗ್ರಹಿಸಿದ್ದಾರೆ. 123 ದೇಶಗಳ 2,000ಕ್ಕೂ ಅಧಿಕ ಮಹಾತ್ಮ ಗಾಂಧೀಜಿಯವರ ಅಂಚೆಚೀಟಿ ಇವರ ಸಂಗ್ರಹದಲ್ಲಿದೆ. ಇವರು ಈವರೆಗೆ 162 ಅಂಚೆಚೀಟಿ ಪ್ರದರ್ಶನ ಹಾಗೂ 31 ಪರಿಸರ ಸಂರಕ್ಷಣೆ ಅಭಿಯಾನಗಳನ್ನು ನಡೆಸಿದ್ದು, ಶಾಲಾ ಕಾಲೇಜುಗಳಲ್ಲಿ ಪಕ್ಷಿಗಳ ಅಂಚೆಚೀಟಿ ಪ್ರದರ್ಶನ ನಡೆಸಿ ಪರಿಸರದ ಕುರಿತು ಜಾಗೃತಿ ಮೂಡಿಸಿದ್ದಾರೆ. ದೂರದರ್ಶನದೊಂದಿಗೆ ಡೇನಿಯಲ್ ಮೊಂತೆರೋ ತಮಗೆ 5ನೇ ತರಗತಿಯಿಂದ ಅಂಚೆಚೀಟಿ ಸಂಗ್ರಹಿಸುವ ಹವ್ಯಾಸ ಆರಂಭವಾಗಿದ್ದು, ಹಲವಾರು ಅಂಚೆಚೀಟಿಗಳನ್ನು ಸಂಗ್ರಹಿಸಿದ್ದೇನೆ. ಸಂಬಂಧಿಕರು ಮತ್ತು ಸಹೋದ್ಯೋಗಿಗಳ ಪ್ರೋತ್ಸಾಹದಿಂದ ಈ ಸಾಧನೆ ಮಾಡಲು ಸಾಧ್ಯವಾಯಿತು. Hong Kong, China, Singapore, Thailand, Korea, Bangla ಮುಂತಾದ ರಾಷ್ಟ್ರಗಳಲ್ಲಿ ಅಂಚೆಚೀಟಿ ಪ್ರದರ್ಶಿಸಿ ವಿಜೇತನಾಗಿದ್ದೇನೆ. ಅಂಚೆಚೀಟಿ ಸಂಗ್ರಹದಿಂದ ತಮ್ಮಲ್ಲಿ ಜ್ಞಾನದ ವೃದ್ಧಿಯಾಗಲು ಸಹಕಾರಿಯಾಗಿದೆ ಎಂದರು.
5ನೇ ಕ್ಲಾಸ್ನಲ್ಲಿರುವಾಗ ಅಂಚೆ ಚೀಟಿಯನ್ನು ಸಂಗ್ರಹ ಮಾಡಿದೆ. ಚೀನಾ, ಸಿಂಗಾಪುರ, ಥೈಲ್ಯಾಂಡ್ ಹೀಗೆ ಬೇರೆ ಬೇರೆ ದೇಶಗಳಲ್ಲೆಲ್ಲ ಅಂಚೆ ಚೀಟಿಯನ್ನು ಪ್ರದರ್ಶಿಸಿ ಕಂಚು ಹಾಗೂ ಬೆಳ್ಳಿಯ ಪದಕಗಳನ್ನು ನಾನು ಪಡೆದಿದ್ದೇನೆ. ಜಲಪಕ್ಷಿಗಳ ಅಂಚೆ ಚೀಟಿಗೆ ಗಿನ್ನೆಸ್ ರೆಕಾರ್ಡ್ ನಂಗೆ ಮಾನ್ಯತೆ ಮಾಡಿದೆ. ಹಾಗೆಯೇ 2 ಲಿಮ್ಕಾ ದಾಖಲೆಗಳು, ಆಮೇಲೆ ಯುನೀಕ್ ವರ್ಲ್ಡ್ ರೆಕಾರ್ಡು, ಆಮೇಲೆ ಇಂಡಿಯಾ ಬುಕ್ ಆಫ್ ರೆಕಾರ್ಡು ಇವೆಲ್ಲ ಮಾನ್ಯತೆ ನೀಡಿದ್ದಾರೆ. ಈ ಅಂಚೆ ಚೀಟಿ ಸಂಗ್ರಹ ಮಾಡೋದ್ರಿಂದ ಒಂದು ವ್ಯಕ್ತಿ ತುಂಬ ಬದಲಾವಣೆ ಹೊಂದುತ್ತಾನೆ. ಅವನಿಗೆ ತುಂಬ ನಾಲೆಜ್ ಸಿಗುತ್ತೆ, ಜ್ಞಾನ ಸಿಗುತ್ತೆ.
ಪತ್ನಿ ರೋಸಿ ಮೊಂತೆರೋ ಪತಿಯೊಂದಿಗೆ ಹಲವು ಅಂಚೆಚೀಟಿ ಪ್ರದರ್ಶನದಲ್ಲಿ ಭಾಗವಹಿಸಿದ್ದೇನೆ. ಅವರ ನಿರಂತರ ಶ್ರಮದಿಂದ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಲಭ್ಯವಾಗಿದ್ದು, ಪತಿಯ ಸಾಧನೆ ಬಗ್ಗೆ ಹೆಮ್ಮೆ ಇದೆ ಎಂದರು.
ಅವರ ಸ್ಟ್ಯಾಂಪ್ ಕಲೆಕ್ಷನ್ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇದೆ. ತುಂಬ ಹೆಸರು ಗಳಿಸಿದ್ದಾರೆ. ಮತ್ತು ಅವರ ಜೊತೆಯಲ್ಲಿ ನಾವು ಸಿಂಗಾಪುರಿಗೆ ಹೋಗಿದ್ದೇವೆ, ಕಲ್ಕತ್ತಾ ಮತ್ತು ಬೆಂಗಳೂರು, ಮುಂಬೈ ಅಲ್ಲೆಲ್ಲ ಎಕ್ಸಿಬಿಷನ್ ಇದ್ದಾಗ ನಾವು ಜೊತೆಯಲ್ಲಿ ಹೋಗಿದ್ವಿ. ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ.
ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ವೈ ರವೀಂದ್ರನಾಥ್ ರಾವ್ ಕಾಲೇಜಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಿ ರಜಾದಿನಗಳನ್ನು ಬಳಸಿಕೊಂಡು ಬಹಳ ಶ್ರಮದಿಂದ ಅಂಚೆಚೀಟಿ ಸಂಗ್ರಹ ಮಾಡಿದ್ದಾರೆ. ಅಂಚೆಚೀಟಿ ಸಂಗ್ರಹಕಾರರಿಗೆ ಇವರು ಪ್ರೇರಣೆಯಾಗಿದ್ದಾರೆ ಎಂದರು.
ಈ ರೀತಿಯೊಂದು ಹವ್ಯಾಸದಲ್ಲಿ ಆಸಕ್ತಿ ವಹಿಸಿ ಸಾಕಷ್ಟು ಸಾಧನೆ ಮಾಡಿದ್ದಾರೆ. ಡೇನಿಯಲ್ ಮಾಂತೇರೋ ಅವರ ಸಂಗ್ರಹಗಳನ್ನು ನಾವು ನೋಡಿದರೆ ಅದೊಂದು ಅದ್ಭುತವಾದ ಕೆಲಸ. ಅಲ್ಲಿ ಸಾಕಷ್ಟು ಮಾಹಿತಿ ನಮ್ಗೆ ಸಿಗ್ತದೆ. ಮುಂದಿನ ಸಂಶೋಧಕರಿಗೆ, ಆಸಕ್ತರಿಗೆ ಮುಂದೆ ಅಂಚೆ ಚೀಟಿಯನ್ನು ಹೇಗೆ ಸಂಗ್ರಹಿಸಬೇಕು, ಹೇಗೆ ಮಾಡಬೇಕು, ಹೇಗೆ ಈ ರೀತಿ ಸಾಧನೆ ಮಾಡಬೇಕು ಎಂಬುದಕ್ಕೆ ಒಂದು ದೊಡ್ಡ ಪ್ರೇರಣೆ.
ತಮ್ಮ ತಮ್ಮ ಹವ್ಯಾಸಗಳಿಂದ ಎಲ್ಲರೂ ಸಾಧಕರಾಗಬಹುದು ಎಂಬುದಕ್ಕೆ ಇವರು ಉದಾಹರಣೆಯಾಗಿದ್ದಾರೆ.